Audio Jungle.
ಸ್ವಲ್ಪ ಸ್ವಲ್ಪ ಹಿಂದೆ ಸುನೀಲ್ ಭಾಯ್.
बोलो भारत माता की, बोलो भारत माता की।
ಎಲ್ಲಿವರೆಗೂ ಹೋರಾಟ ಗೆಲ್ಲು.
ಜೊತೆಗೆ ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡ್ಬೇಕಂತೇಳಿ ಕಳೆದ ಹತ್ತು ದಿನಗಳಿಂದ ಹೋರಾಟವನ್ನ ಮಾಡ್ತಾ ಇದೀವಿ. ಏನು ನಮ್ಮ ಲಕ್ಷ್ಮೇಶ್ವರದ ಸಮಗ್ರ ರೈತ ಒಕ್ಕೂಟಗಳ ವತಿಯಿಂದ ಸರ್ಕಾರ ಇನ್ನೂವರೆಗೂ ಖರೀದಿ ಕೇಂದ್ರವನ್ನು ಮಾಡದೇ ಇರುವಂತದ್ದು ದುರಂತದ ವಿಚಾರ. ಈಗಾಗಲೇ ಸರ್ಕಾರ ಮೊನ್ನೆ ಮುಖ್ಯಮಂತ್ರಿಗಳು ಏನು ಹತ್ತು ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಅದು ಬಾಯಿ ಮಾತಿಂದ ಆಗ್ತಾ ಇದೆ. ಆದ್ರೆ ಇದುವರೆಗೂ ಕೂಡ ಸರ್ಕಾರ ಆದೇಶ ಮಾಡದೆ ಖರೀದಿ ಕೇಂದ್ರವನ್ನು ಮಾಡದೆ ನಮ್ಮನ್ನು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಇವತ್ತು ನಮ್ಮ ಎಲ್ಲ ನಮ್ಮ ಮಂಜಣ್ಣರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಇವತ್ತು ನಮ್ಮ ಗೊಜನೂರು ಗೊಜನೂರು ಗ್ರಾಮದ ಸುಮಾರು ಹತ್ತು ಹತ್ತು ಎತ್ತು ಚಕಡಿ ಮೂಲಕ ಊಟವನ್ನ ಮಾಡಿಕೊಂಡು ಅಡಿಗೆಯನ್ನ ಮಾಡ್ಕೊಂಡು ಬಂದು ಆ ನಮ್ಮ ದೂದನಾಲ ದರ್ಗಾದಿಂದ ಸುಮಾರು ಸಿದ್ನಿ ಕ್ರಾಸ್ ಮಠ ದೊಡ್ಡ ಪ್ರಮಾಣದ ಸಂಗೊಳ್ಳಿ ರಾಯಣ್ಣ ವೃತ್ತದವರಿಗೆ ಏನು ದೀಡ್ ನಮಸ್ಕಾರ ಹಾಕುವುದರ ಮೂಲಕ ಸರ್ಕಾರಕ್ಕೆ ಮನವರಿಕೆಯನ್ನು ಮಾಡ್ಕೊಡ್ತಾ ಇದೀವಿ, ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಈ ಇವತ್ತು ಸಾಯಂಕಾಲದೊಳಗೆ ನೀವು ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡಬೇಕು. ಏನು ಇಲ್ಲ ಅಂದ್ರೆ ನಾಳೆಯಿಂದ ನಮ್ಮ ಹೋರಾಟ ಸರ್ಕಾರಿ ಕಚೇರಿಗಳನ್ನ ಮುತ್ತಿಗೆ ಹಾಕುವ ಮೂಲಕ ಈ ಹೋರಾಟವನ್ನ ಪ್ರಾರಂಭ ಮಾಡ್ತೀವಿ. ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ಕಿವಿ ಮುಚ್ಕೊಂಡು ಕೂತಿದ್ದಾವೆ. ನಮಗೆ ಬೆಣ್ಣೆಯನ್ನ ಏನು ನೆಕ್ಕುವಂತ ಕೆಲಸ ಮಾಡ್ತಾ ಇದೆ. ನಾವೇನು ಅದಕ್ಕೆ ನಾವೇನ ಅದಕ್ಕೇನು ಬಗ್ಗುವಂತ ಈ ಹೋರಾಟಗಾರರಲ್ಲ. ಹಾಗಾಗಿ ಈಗಾಗಲೇ ಪೂಜ್ಯರು ಕೂಡ ಕುಮಾರ ಮಹಾರಾಜರು ಕೂಡ ಅವರ ಆರೋಗ್ಯದಲ್ಲಿ ಹುಷಾರಾಗಿ ಮತ್ತು ವೇದಿಕೆಗೆ ಬಂದಿದ್ದಾರೆ. ಹಾಗಾಗಿ ಮತ್ತೆ ಈ ಹೋರಾಟದ ದಿಕ್ಕು ಬದಲಾವಣೆ ಆಗುತ್ತೆ. ಸರ್ಕಾರ ಇಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ರು ಕೂಡ ಸರ್ಕಾರಕ್ಕೆ ಮನವರಿಕೆ ಮಾಡುವಂತ ಹೋರಾಟ ಮಾಡ್ತಾ ಇದೀವಿ. ನಾಳೆ ಇದಕ್ಕಿಂತ ಬದಲಾವಣೆ ಹೋರಾಟಗಳನ್ನ ಮಾಡ್ತೀವಿ. ಏನು ನಾವು ಸರ್ಕಾರಿ ಕಚೇರಿಗಳನ್ನ ಬಂದ್ ಮಾಡುವಂತದ್ದು, ಮತ್ತೆ ವ್ಯತಿರಿಕ್ತ ಹೋರಾಟಗಳು, ಸರ್ಕಾರಕ್ಕೆ ಮುಜುಗರ ಆಗುವಂತ ಹೋರಾಟಗಳನ್ನ, ಭಿಕ್ಷಾಟನೆ ಅಂತ ಹೋರಾಟಗಳನ್ನ ಮಾಡ್ಬೇಕಾಗತ್ತೆ. ನೆನಪಿರ್ಲಿ ನೆನಪಿರ್ಲಿ. ಇಲ್ಲ ಅಂತ ಹೇಳಿದ್ರೆ ಈ ಏನು ರೈತರು ಈಗಾಗಲೇ ಹದಿನೈದು ದಿನ ಆಯ್ತು ನಾವು ಹೊಯ್ಕೊಳಕ್ ಕುಂತ, ನೀವೇನು ನಮ್ಮ ಬಗ್ಗೆ ಬರ್ತಾ ಇಲ್ಲ.
ಈಗಾಗಲೇ ಸರ್ಕಾರದ ಗಮನಕ್ಕೆ ಬಂದಿದೆ. ರೈತರೆಲ್ಲ ಮಾರಾಟ ಮಾಡಿದ ಮೇಲೆ ಬರ್ತೀರಾ ನೀವು, ಎಲ್ಲ ಆದ್ಮೇಲೆ ಬಂದ್ರೆ ನೀವು ಖರೀದಿ ಕೇಂದ್ರ ಮಾಡೋದು ಏನು ಉಪಯೋಗ? ಹಾಗಾಗಿ ನಾವು ಶಾಂತವಾಗಿದ್ವಿ. ಜಿಲ್ಲಾಡಳಿತ ನಮಗೇನು ಭರವಸೆ ಕೊಟ್ಟಿತ್ತು, ಆ ಭರವಸೆಯಿಂದ ಶಾಂತಿಯಿಂದ ಕೂತ್ಕೊಂಡಿದ್ವಿ. ಇವತ್ತು ಸಾಯಂಕಾಲದೊಳಗೆ ನೀವೇನಾದ್ರೂ ಒಂದು ಒಳ್ಳೆಯ ಸಜೆಷನ್ ಕೊಡದೇ ಇದ್ರೆ, ಒಳ್ಳೆಯ ನಿರ್ಣಯನ ಕೊಡದೇ ಇದ್ರೆ, ಖರೀದಿ ಕೇಂದ್ರದ ಒಂದು ದಿನಾಂಕವನ್ನು ನಿಗದಿಪಡಿಸದೇ ಇದ್ರೆ ನಾಳೆಯಿಂದ ಈ ಹೋರಾಟ ಬಹಳ ಉಗ್ರವಾಗಿ ನಡೀತೆ ಅಂತಕ್ಕಂಥ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದೀವಿ.